ಫ್ರೀಡಂ ಪಾರ್ಕ್ನಲ್ಲಿ ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಪ್ರತಿಭಟನಾ ಸಮಾವೇಶ. ಇನ್ನು ಪ್ರತಿಭಟನೆಯನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗಿ ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟನೆ ಮಾಡಿದರು. ತಾನು ಸಂವಿಧಾನ ಪರ, ಸಂವಿಧಾನ ರಕ್ಷಕ ಎಂದು ಹೇಳಿಕೊಂಡು ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರವು ಇಂದು ಸಂವಿಧಾನದ ಯಾವ ಆಶಯವನ್ನೂ ಪಾಲಿಸುತ್ತಿಲ್ಲ. ಬದಲಿಗೆ ಈ ದೇಶದ ಕಟ್ಟಕಡೆಯ ಸಮುದಾಯವಾಗಿರುವ ಸಹಸ್ರಾರು ವರ್ಷಗಳಿಂದ ಸೌಲಭ್ಯ ಸವಲತ್ತು ಸಂಪನ್ಮೂಲಗಳಿಂದ ವಂಚಿತರಾಗಿರುವ ದಲಿತ ಸಮುದಾಯವು ಈ ಕಾಂಗ್ರೆಸ್ ಸರ್ಕಾರದ ಅಡಿಯಲ್ಲಿ ಮತ್ತೆ ಇವುಗಳಿಂದ ವಂಚಿತವಾಗುವ ಅಂತ ಪರಿಸ್ಥಿತಿ ಬಂದೊದಗಿದೆ. ಸರ್ಕಾರ ಕೂಡ ದಲಿತರ ಪಾಲನ್ನು ಅನಾಮತಾಗಿ ಕಸಿದುಕೊಳ್ಳುತ್ತಿದೆ. ಈ ನಿಟ್ಟಿನಲ್ಲಿ ಸರ್ಕಾರದ ದಲಿತ ವಿರೋಧಿ ನೀತಿಯನ್ನ ಖಂಡಿಸಿ ಇಂಥ ಆಡಳಿತದ ವಿರುದ್ಧ ಪ್ರತಿಭಟಿಸುವ ನಡೆಯೇ ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಪ್ರತಿಭಟನಾ ಸಮಾವೇಶ ಹಮ್ಮಿಕೊಳ್ಳಲಾಗಿದ್ದು, ರಾಜ್ಯದ ಎಲ್ಲ ಅಹಿಂದ ಸಂಘಟನೆಗಳ ನಾಯಕರು ಹಾಗೂ ದಲಿತ ಮುಖಂಡರು ಭಾಗವಹಿಸಿದ್ದರು.
ಆತ್ಮೀಯ ಮಾಧ್ಯಮ ಮಿತ್ರರೇ, ಈ ದಿನ ನಾವು ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತೇ ಹಠಾವೋ ದಲಿತ್ ಬಚಾವೋ ಅನ್ನುವ ಒಂದು ಬೃಹತ್ ಬ ಪ್ರತಿಭಟನಾ ಕಾರ್ಯಕ್ರಮ ನಾವು ಈಗ ಈಗಾಗಲೇ ಯಶಸ್ವಿಯಾಗಿದೆ. ಈ ಒಂದು ಕಾರ್ಯಕ್ರಮ ಸುಮಾರು ಒಂದು ತಿಂಗಳಿಂದ ನಿರಂತರವಾಗಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಈ ಕಾರ್ಯಕ್ರಮವನ್ನು ಈಗಾಗಲೇ ನೀವು ಆಯೋಜನೆ ಮಾಡಿದ್ದೇವೆ. ಸೊ ನಮ್ಮ ಬೇಡಿಕೆ ಇಷ್ಟೇ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಾವು ದಲಿತರ ಪರ, ಹಿಂದುಳಿದರ ಪರ ಅಂತಂತ ಹೇಳ್ಕೊಂಡು ನೇರವಾಗಿ ನಮ್ಮ ದಲಿತ ಸಮುದಾಯಕ್ಕೆ ಮೀಸಲಿಟ್ಟುವಂತಹ ಹಣವನ್ನು ಕದ್ದಿರುವಂತಹ ಕಾಂಗ್ರೆಸ್ ಸರ್ಕಾರ. ಸೊ ಹಿಂದೆ ಇರುವಂತಹ ಬಿ ಜೆ ಪಿ ಸರ್ಕಾರ ದುರ ಆಡಳಿತದಿಂದ ನಾವೆಲ್ಲ ದಲಿತ ಸಮುದಾಯ ಸೇರಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ನಾವು ತಗೊಂಬಂದ್ರಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ತಗೊಂಬಂದ್ಮೇಲೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂತಹ ಹೊಸದ ಸಮಯದಲ್ಲಿ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ತೋರಿಸಿ ಹಿಂದೆ ದಲಿತ ಸಮುದಾಯಕ್ಕೆ ಬೆನ್ನಿಗೆ ಚೂರಿ ಹಾಕುವಂತಹ ಕೆಲಸ ಇದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದ್ದಾರೆ. ಈ ಯಾವ ಈ ಕಾಂಗ್ರೆಸ್ ಸರ್ಕಾರ ಯಾವುದೇ ನಾವು ಕ್ಷಮಿಸೋದಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಕಿತ್ತು ಒಗೆಯೋ ತನಕ ನಾ ಈ ನಾವು ಒಂದು ಅಹಿಂದ ಸಂಘಟನೆಗಳ ಒಕ್ಕೂಟ ಜೊತೆ ಇದೇ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ಬಲವಾಗಿ ನಾವು ನಿಂತ್ಕೊಂತೇವೆ. ನಮ್ಮ ಬೇಡಿಕೆ ಇಷ್ಟೇ, ನಮ್ಮ ಸಮುದಾಯದ ಹಣವನ್ನು ಯಾವುದೇ ಕಾರಣಕ್ಕೂ ನೀವು ಕದಿಬಾರ್ದು. ನಮ್ಮ ಸಮುದಾಯದ ಹಣವನ್ನು, ನಮಗೆ ಮೀಸಲಿಟ್ಟ ಹಣವನ್ನು ನಮ್ಮ ಸಮುದಾಯಕ್ಕೆ ಏಳಿಗೆಗೆ ನೀವು ಕೊಡಬೇಕು ಅಂತ ಈ ಮೂಲಕ ಮನವಿ ಮಾಡ್ತೇವೆ.
ಸರ್, ಸಭೆ ಸಭೆ ಮುಗಿದ್ಮೇಲೆ ರಾಜಭವನಕ್ಕೆ
ಸೊ ಈಗಾಗಲೇ ನಾವು ರಾಜ್ಯಪಾಲ ರಾಜ್ಯಪಾಲರು ನಮಗೆ ಮೂರು ಗಂಟೆಗೆ ನಮಗೆ ಕಾ ಸಮಯ ನಿಗದಿ ಮಾಡಿದ್ದಾರೆ. ಈ ಸಮಯ ಇದು ಒಂದು ಸಭೆ ಮುಗಿದ ಮೇಲೆ ನಾವು ರಾಜ್ಯಪಾಲರನ್ನ ನಾವು ಭೇಟಿ ಮಾಡ್ತೇವೆ.
ಸರ್, ನಮಗೂ ಹೇಳ್ತಾ ಇದ್ದಾರೆ, ನನಗೂ ಸೋಷಿಯಲ್ ಮೀಡಿಯಾದಲ್ಲಿ ಬಿಜೆಪಿ ಕುಮ್ಮಕ್ಕಿಂದ ನಿಮ್ಮ ಮನೆಗೆ ನಾಲ್ಕೈದು ಸೂಟ್ ಕೇಸ್ ಬಂದಂತ ಹೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ನನ್ನ ಹತ್ರ ನಾಲ್ಕೈದು ಸೂಟ್ ಕೇಸ್ ಇದೆ, ಆ ಮೂರು ಸೂಟ್ ಕೇಸ್ ನೀನೇ ತಗೊಳಪ್ಪ ಅಂತ ಹೇಳಿದ್ದೀನಿ. ಯಾಕಂದ್ರೆ ಒಂದು ಸಮಾವೇಶ ಮಾಡಬೇಕಾದ್ರೆ ಪರ ವಿರೋಧ ಇದೇ ಇರುತ್ತೆ, ಅದಕ್ಕೆಲ್ಲ ನಾವು ಕಿವಿ ಕಿವಿ ಕೊಡಕ್ ಕಿವಿ ಕೊಡಕ್ ಹೋಗ್ಬಾರ್ದು. ಆದರೆ ನಮ್ಮ ಗಟ್ಟಿತನ. ಆಮೇಲೆ ಈ ಮೂಲಕ ಕೆಲವು ನಾಯಕರಿಗೆ ನಾವು ಹೇಳಕ್ ಬರ್ತೀರಿ, ಸಮುದಾಯದ ಹೆಸರು ಹೇಳ್ಕೊಂಡು ಸಂಘಟನೆ ಸಂಘಟನೆಗಳು ಮಾಡ್ಕೊಂಡಿದ್ದೇವೆ. ಸಂಘಟನೆಗಳು ಸಮುದಾಯದ ಪರವಾಗಿ ನಿಲ್ಬೇಕೇ ಹೊರತು ಒಂದು ರಾಜಕೀಯದ ಗುಲಾಮಗಿರಿಯಾಗಿ ಗುಲಾಮತನಕ್ಕೆ ನಿಲ್ಲಬಾರ್ದಂತ ಈ ಮೂಲಕ ನೇರವಾಗಿ ಅವ್ರಿಗೆ ನಾನು ಉತ್ತರ ಕೊಡ್ತೀನಿ.
ಯಾಕಂದ್ರೆ ಹಗರಣಗಳು ಆಲ್ರೆಡಿ ಆಗಿ ಒಂದು ವರ್ಷ ಆಗಕ್ಕೆ ಬಂತು. ಹಿಂದುಳಿದ ವರ್ಗದ ಇಲಾಖೆಯಲ್ಲಿ ಹಗರಣ ಆಯಿತು, ವಾಲ್ಮೀಕಿ ಹಗರಣ ಆಯಿತು. ಅವಾಗ ಯಾವುದೇ ರೀತಿಯ ನಿಮ್ಮ ಸಮಾವೇಶ ಆಗಿಲ್ಲ. ಇವಾಗ ಮೂಡ ಹಗರಣ ಫೈರಿಂಗ್ ಅಲ್ಲಿ ಇದ್ದಾಗ ನಿಮಗೆ ಸ್ಟಾರ್ಟ್ ಇರುತ್ತೆ.
ಸರ್, ಈಗಾಗಲೇ ಈಗಾಗಲೇ ಹಿರಿಯ ನಾಯಕರು ಮೂಡ ಹಗರಣಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ. ಮೂಗರಣ ಮೂರು ಮೂಡ ಹಗರಣ ಸಿದ್ದರಾಮಯ್ಯ ಅವರವರ ಒಂದು ವೈಯಕ್ತಿಕ ವಿಚಾರ. ನಾವು ಕೇಳ್ತಾ ಇರೋದು ನಮ್ಮ ಸಮುದಾಯಕ್ಕೆ ಆಗುತ್ತಿರುವ ದೌರ್ಜನ್ಯ ದಬ್ಬಾಳಿಕೆ. ನಮ್ಗೆ ಎಷ್ಟು ಕೋಪ ಬರ್ತಾದೆ ಅಂತಂದ್ರೆ, ಹಿಂದಿರುವಂತಹ ಬಿಜೆಪಿ ಸರ್ಕಾರದ ದುರಾಡಳಿತದಿಂದ ಫಾರ್ಟಿ ಪರ್ಸೆಂಟ್ ಸರ್ಕಾರ ಮತ್ತೆ ನೇರವಾಗಿ ಅವ್ರು ಹೇಳ್ತಾ ಇದ್ರು, ನಾವು ಸಂವಿಧಾನ ಬದಲಾವಣೆ ಮಾಡ್ತೀರಿ ಹಾಗೆ ಹೇಗೆ ಅಂತ. ಎಲ್ಲ ಒಂದ್ ಕಡೆ ಸಂವಿಧಾನ ಬದಲಾವಣೆ ಮಾಡಿದ್ರೆ ಹೇಳಿಕೆ ಕೊಟ್ಟಾಗ ನಾವೆಲ್ಲ ಸಮುದಾಯದ ಹಿಂದುಳಿದ ಸಮುದಾಯ ಅರವತ್ನಾಲ್ಕು ಪರ್ಸೆಂಟ್ ಸಮುದಾಯ ಪರ ಸಮ ಹಿಂದುಳಿದ ಸಮುದಾಯ ನಾವು ಓಟ್ ಹಾಕಿದ್ರಿ. ಆದ್ರೆ ಸಿದ್ದರಾಮಯ್ಯರವರು ಮಾಡ್ತಿರುವಂತಹ ಕೆಲಸ ಹೇಳಿದ್ರು, ಅಹಿಂದ ನಾಯಕ ಅಂತ ಹೇಳ್ತಾರೆ, ನಾನು ದಲಿತ ರಾಮಯ್ಯ ಅಂತ ಹೇಳ್ತಾರೆ. ಇದನ್ನ ನೀವು ಮಾಡ್ತಿರುವಂತಹ ಕೆಲಸ ಸಿದ್ದರಾಮಯ್ಯವರವರೇ ಪ್ರಶ್ನೆ ಮಾಡ್ಬೇಕಾಗುತ್ತೆ ನಿಮ್ಮನ್ನ. ನಾವು ಯಾವುದೇ ಕಾರಣಕ್ಕೂ ಹಿಂದುಳಿದ ವರ್ಗ ನಿಮ್ಮನ್ನ ಕ್ಷಮಿಸೋದಿಲ್ಲ, ನಿಮ್ಮ ಸರ್ಕಾರ ಪತನ ಆಗುವ ತನಕ ನಾವು ಬಿಡೋದಿಲ್ಲ. ಇದು.
ಏನಿ ದಿನ ಕರ್ನಾಟಕ ಅಹಿಂದ ಸಂಘಟನಾ ಒಕ್ಕೂಟ ವತಿಯಿಂದ ಕಾಂಗ್ರೆಸ್ ಹಠಾವೋ ದಲಿತ ಬಚಾವೋ ಒಂದು ಬೃಹತ್ ಪ್ರತಿಭಟನೆ ಕಾರ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮಕ್ಕೆ Anekal doctor B R Ambedkar ಯುವಕ ಸಂಘ ವತಿಯಿಂದ ಒಂದೂವರೆ ಸಾವಿರ ಜನ ನಾವು ಬಲವನ್ನು ಕೊಟ್ಟು ಕೊಡೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸಿದ್ರಿ. ಈ ಕಾರ್ಯಕ್ರಮ ಉದ್ದೇಶ ಏನಂದರೆ, ಈ ದಿನ ಏನು ಇವತ್ತು ನಾವೆಲ್ಲರೂ ದಲಿತ ಸಮುದಾಯ ಆಗಿರ್ಬೋದು, ಮುಸಲ್ಮಾನರಿರ್ಬೋದು, ನಾವು ದಲಿತ ಸಮುದಾಯ ಮೂವತ್ತು ಪರ್ ನಲ್ವತ್ತು ಪರ್ಸೆಂಟು, ಮುಸ್ಲಿಂ ಸಮುದಾಯ ಮೂವತ್ತು ಪರ್ಸೆಂಟು ಎಲ್ಲರೂ ಓಟ್ ಹಾಕಿ ಇವತ್ತು ಸರ್ಕಾರವನ್ನು ಗೆಲ್ಲಿಸಿ ಅಧಿಕಾರ ಕೊಟ್ಟ ಸಂದರ್ಭದಲ್ಲಿ ಈ ದಿನ ನಮ್ಗೆ ಅನ್ಯಾಯ, ಅಕ್ರಮ, ದೌರ್ಜನ್ಯ, ದಬ್ಬಾಳಿಕೆಗಳು ನಿರಂತರವಾಗಿ ಬರ್ತಾನೆ ಇದೆ. ಈ ವಿಚಾರವಾಗಿ ನಾವು ಸಂಘಟನೆ ಮುಖಾಂತರ ಖಂಡಿಸ್ ಖಂಡಿಸ್ತಾ ಇದ್ರಿ. ಏನಿವತ್ತು ರಾಜ್ಯ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರದ ನೀತಿ ಧೋರಣೆ ಮತ್ತು ಸಿದ್ದರಾಮಯ್ಯ ಮಾಡಿರ್ತಕ್ಕಂಥ ನೀಚ ಕೆಲಸಗಳು ಮತ್ತು ನಾವು ವಿರೋಧಿ ಕೆಲಸಗಳು ದಲಿತರಿಗೆ ಅನ್ಯಾಯ ಮಾಡ್ತಾರೆ. ಈ ಅನ್ಯಾಯವನ್ನು ಖಂಡಿಸ್ತಾ ನಾವು ಅಂಬೇಡ್ಕರ್ ಯುವಕ ಸಂಘದಿಂದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಮುಂದೆ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಸರ್ಕಾರ ಏನ್ರಿ?
ಮುಂದೆ ಎಚ್ಚೆತ್ಕೊಂಡ್ಲೆ ನಾವು ಉಗ್ರ ಒಂದು ಭಾರಿ ಬೃಹತ್ ಪ್ರತಿಭಟನೆಯಲ್ಲಿ ಒಂದು ಪ್ರತಿಭಟನೆ ಮಾಡುವ ಸಂದರ್ಭ ಬರುತ್ತೆ.